ಹರೇ ಕೃಷ್ಣ. ಅಂತರಾಧಿಕರಣ ಮುಂದುವರೆದಿದೆ. ಈ ಅಧಿಕರಣದಲ್ಲಿ ಅಗ್ನಿ ಸೂಕ್ತ ಸಹಪಠಿತ ಅನ್ಯತ್ರ ಪ್ರಸಿದ್ಧ ಚಕ್ಷುರಂತಸ್ಥತೆ ಎಂಬ ಧರ್ಮವನ್ನು ಶ್ರೀಹರಿಯಲ್ಲಿ ಸಮನ್ವಯ ಮಾಡಲಾಗಿದೆ. ಈ ಅಧಿಕರಣದಲ್ಲಿ ಒಟ್ಟು 5 ಸೂತ್ರಗಳಿರುತ್ತವೆ. ಸೂತ್ರ 44ರಿಂದ 48. ನಾವು ಈಗಾಗಲೇ ಈ ಕೆಳಗಿನ 45ನೇ ಸೂತ್ರದ ಅಧ್ಯಯನವನ್ನು ಮಾಡಿದ್ದೇವೆ. ಓಂ ಸ್ಥಾನಾದಿ ವ್ಯಪದೇಶಾಚ್ಚವಂ, ಇದು 14ನೆಯ ಸೂತ್ರ. ಈ ಪಾದದಲ್ಲಿ ಒಟ್ಟಾರೆ ಬ್ರಹ್ಮಸೂತ್ರಗಳಲ್ಲಿ 45ನೇದು. ಈಗ 15ನೇ ಸೂತ್ರದ ಅಧ್ಯಯನವನ್ನು ಮಾಡೋಣ, ಅಂದರೆ 46ನೇ ಸೂತ್ರ. ಓಂ ಸುಖ ವಿಶಿಷ್ಟಾಭಿಧಾನಾದೇವ ಚ ಓಂ ಸುಖ ವಿಶಿಷ್ಟಸ್ಯ ಲೋಕವಿಲಕ್ಷಣ ಸುಖಾತಿಶಯದ ಅಭಿಧಾನಾದೇವ ಚ. ಚಕ್ಷುರಂತಸ್ಥನಲ್ಲಿಯೇ ಹೇಳಿರುವುದರಿಂದ ಚಕ್ಷುರಂತಸ್ಥನು ಪರಬ್ರಹ್ಮನಾದ ವಿಷ್ಣುವೇ ಆಗಿದ್ದಾನೆ. ಪರಬ್ರಹ್ಮನಾದ ವಿಷ್ಣುವಿನ ಪ್ರಕರಣವಾದುದರಿಂದ ಚಕ್ಷುರಂತಸ್ಥನು ವಿಷ್ಣುವೇ ಆಗಿರುತ್ತಾನೆ. ಇದು ಪರಬ್ರಹ್ಮನಾದ ವಿಷ್ಣುವಿನ ಪ್ರಕರಣ ಇರುವುದರಿಂದ ಕಣ್ಣಿನ ಅಂತರ್ಗತ ಆಗಿರತಕ್ಕಂಥವನು ಪರಬ್ರಹ್ಮನಾದ ವಿಷ್ಣುವೇ, ಸೂರ್ಯ ಚಂದ್ರ ಇತ್ಯಾದಿಗಳು ಅಲ್ಲ. ಪ್ರಾಣೋ ಬ್ರಹ್ಮ ಕಂ ಬ್ರಹ್ಮ ಖಂ ಬ್ರಹ್ಮ. ಛಾಂದೋಗ್ಯ ವಾಕ್ಯ ಇತಿ ಪ್ರಾಣಶಬ್ದವಾಚ್ಯನಾದ ಪರಮಾತ್ಮನೇ ಸಕಲ ಗುಣಪೂರ್ಣನು, ಸುಖಮಯನು, ಜ್ಞಾನಪೂರ್ಣನು ಇತ್ಯಾದಿ ಎಂದು ಛಾಂದೋಗ್ಯ ಶ್ರುತಿಯಲ್ಲಿ ಹೇಳಲಾಗಿದೆ. ವಿಜ್ಞಾನಮಾನಂದಂ ಬ್ರಹ್ಮ ಬೃಹದಾರಣ್ಯಕ. ವಿಶೇಷ ಜ್ಞಾನಾನಂದ ಸ್ವರೂಪನು ಪರಬ್ರಹ್ಮನು ಎಂದು ಬೃಹದಾರಣ್ಯಕ ಶ್ರುತಿಯು ಹೇಳುತ್ತದೆ. ಆನಂದೋ ಬ್ರಹ್ಮೇತಿ ವ್ಯಜಾನಾತ್ ತೈತರಿಯ ಉಪನಿಷತ್ ಹೇಳ್ತದೆ 3.6. ಆನಂದ ರೂಪನು ಗುಣಬ್ರಹ್ಮನಾದ ಬ್ರಹ್ಮನು ಎಂದು ಭೃಗು ತಿಳಿದುಕೊಂಡನು. ಭೃಗು ಅಂತಕ್ಕಂಥ ಮುನಿ ಆ ಒಂದು ತೈತರಿಯ ಉಪನಿಷತ್ತಿನ ಸಂದರ್ಭದಲ್ಲಿ ಬರ್ತಾನೆ, ಅವ ತಿಳ್ಕೊಂಡ ಆನಂದ ರೂಪನು ಗುಣಬ್ರಹ್ಮನಾದ ಬ್ರಹ್ಮನಾಗಿದ್ದಾನೆ, ಗುಣಪೂರ್ಣನಾದ ಬ್ರಹ್ಮನು ಆನಂದಮಯನಾಗಿದ್ದಾನೆ ಅಂತ ಆ ಭೃಗು ತಿಳ್ಕೊಂಡ. ಇತ್ಯಾದೇಹೇ ತಸ್ಯೈವ ಹಿ ತಲ್ಲಕ್ಷಣಂ. ಮೇಲೆ ತಿಳಿಸಿರುವ ಎಲ್ಲ ಲಕ್ಷಣಗಳು ಆನಂದರೂಪಿ ಪರಬ್ರಹ್ಮನದ್ದೇ ಆಗಿವೆ, ಸೂರ್ಯ ಚಂದ್ರ ಪ್ರಾಣ ಇತ್ಯಾದಿಗಳದಲ್ಲ. ಲಕ್ಷಣಂ ಪರಮಾನಂದೋ ವಿಷ್ಣೋರೇವ ನ ಸಂಶಯ.
ಅವ್ಯಕ್ತ್ಯಾದಿ ತೃಣಾಂತಾಸ್ತು ವಿಪ್ಲುಡಾನಂದ ಭಾಗಿನಃ ಇತಿ ಬ್ರಹ್ಮವೈವರ್ತೆ. ಪೂರ್ಣಾನಂದವು ಪರಬ್ರಹ್ಮನಾದ ವಿಷ್ಣುವಿನದೇ ಲಕ್ಷಣವು, ಈ ಬಗ್ಗೆ ಸಂಶಯವಿಲ್ಲ. ಲಕ್ಷ್ಮೀದೇವಿಯಿಂದ ಆರಂಭಿಸಿ ತೃಣಜೀವಿಯವರೆಗೆ ಎಲ್ಲರ ಆನಂದವು ಪರಬ್ರಹ್ಮನಾದ ವಿಷ್ಣುವಿನ ಆನಂದದ ಒಂದು ಹನಿ ಮಾತ್ರ, drop, single drop of a ocean. ಪರಮಾತ್ಮನು ಮಹಾಸಾಗರದಂತೆ ಇದ್ದರೆ ಲಕ್ಷ್ಮಿ ಮತ್ತು ಇನ್ನುಳಿದ ಎಲ್ಲ ಬ್ರಹ್ಮ ಇತ್ಯಾದಿ ಎಲ್ಲ ಜೀವಿಗಳು, ಅನಂತ ಜೀವಿಗಳದ್ದು ಆನಂದ ಡ್ರಾಪ್ ಇದ್ದಂಗೆ, ಒಂದು ಹನಿ ಇದ್ದಂಗೆ ಎಂದು ಬ್ರಹ್ಮವೈವರ್ತ ಹೇಳಿದೆ. ನಚ ಮುಖ್ಯೇ ಸತ್ಯಮುಖ್ಯಂ ಯುಜ್ಯತೆ. ಇದು ಅಗ್ನಿ ಪ್ರಕರಣವಾದ ಕಾರಣ ಅಗ್ನ್ಯಾದಿ ದೇವತೆಗಳು ಪೂರ್ಣಾನಂದರು ಎಂದು ಏಕೆ ಹೇಳಬಾರದು ಎಂದು ಕೇಳಿದ್ದಕ್ಕೆ ಉತ್ತರ. ಇದು ಅಗ್ನಿ ಪ್ರಕರಣಪ್ಪ, ಆದ್ದರಿಂದ ಅಗ್ನ್ಯಾದಿಗಳೇ ಪೂರ್ಣಾನಂದರಂತ ಯಾಕೆ ಹೇಳಬಾರದು ಅಂತ ಹೇಳಿದ್ದಕ್ಕೆ ಹೇಳ್ತಾರೆ, ಪರಮ ಮುಖ್ಯ ವೃತ್ತಿಯಿಂದ ಶಬ್ದಗಳು ಪರಮಾತ್ಮನನ್ನೇ ಸಂಬೋಧಿಸಿ ನಿರವಧಿಕವಾದ ಆನಂದವು ಪರಬ್ರಹ್ಮನಲ್ಲಿಯೇ ಕೂಡುತ್ತಿರುವಾಗ ಅಮುಖ್ಯವಾಚ್ಯರಾದ ಅಗ್ನ್ಯಾದಿ ದೇವತೆಗಳನ್ನು ಪೂರ್ಣಾನಂದರು ಎಂದು ಹೇಳಬಾರದು. ಅಂದರೆ ಮುಖ್ಯವಾಗಿ ಪರಮಾತ್ಮನನ್ನೇ ಅವು ಹೇಳ್ತಾ ಇರುವಾಗ ನೀವು ಮತ್ತೆ ಬೇರೆ ಅಗ್ನಿ ಇತ್ಯಾದಿಗಳವರೆಲ್ಲ ಇದ್ದಾರಂತವ್ರನ್ನ ಯಾಕೆ ಹೇಳಬೇಕು? ಅವನ್ನೆಲ್ಲ ಹೇಳೋ ಅವಶ್ಯಕತೆ ಇಲ್ಲ. ಓಂ ಶ್ರುತೋಪನಿಷತ್ಕ ಗತ್ಯಭಿಧನಾಚ್ಚ. ಓಂ 47 ಬ್ರಹ್ಮಸೂತ್ರ. ಶ್ರುತೋಪನಿಷದ ಛಾಂದೋಗ್ಯಾದಿ ಉಪನಿಷತ್ತುಗಳನ್ನು ಶ್ರವಣ ಮಾಡಿದ ಜ್ಞಾನಿಗಳಿಗೆ, ಉಪನಿಷತ್ತಾದಿಗಳನ್ನು ಶ್ರವಣ ಮಾಡಿದಂಥ ಜ್ಞಾನಿಗಳಿಗೆ ಕಗತಿ ವಾಯುದೇವರು ವಿಷ್ಣುವಿನ ಬಳಿಗೆ ಕರೆದುಕೊಂಡು ಹೋಗುವುದನ್ನು ಹೇಳಿರುವುದರಿಂದ, ಅಂದರೆ ಜ್ಞಾನಿಗಳನ್ನು ಅವರನ್ನು ಅವರ ಅವತಾರ ಮುಗಿದ ಮೇಲೆ, ಅವರ ಆಯುಷ್ಯ ಮುಗಿದ ಮೇಲೆ, ಅವರ ಕರ್ಮ ಮುಗಿದ ಮೇಲೆ ವಾಯುದೇವರು ವಿಷ್ಣುವಿನ ಬದುಕಳಿಗೆ ಕರ್ಕೊಂಡು ಹೋಗ್ತಾರೆ ಅಂತ ಹೇಳಾಗಿದೆ. ಆದ್ದರಿಂದ ಈ ಹಿಂದೆ ಹೇಳಿರುವ ಪ್ರಕರಣವು ಪರಬ್ರಹ್ಮನಾದ ವಿಷ್ಣುವಿನ ಪ್ರಕರಣವಾಗಿರುತ್ತದೆ, ಅದು ಅಗ್ನ್ಯಾದಿ ಪ್ರಕರಣಗಳಲ್ಲ. ಚಕ್ಷುರಂತಸ್ಥನು ಪರಬ್ರಹ್ಮನಾದ ವಿಷ್ಣುವೇ ಆಗಿದ್ದಾನೆ. ಸ ಏನಾನ್ ಬ್ರಹ್ಮ ಗಮಯತಿ ಛಾಂದೋಗ್ಯ 4:15 ಇತಿ. ಈ ಅಗ್ನಿವಿದ್ಯೆಯನ್ನು ತಿಳಿದು ಉಪಾಸನೆ ಮಾಡುವವರು ಪರಬ್ರಹ್ಮನ ಬಳಿ ಸೇರುತ್ತಾರೆ ಎಂದು ಫಲವನ್ನು ಹೇಳಿದ್ದಾರೆ. ನೋಡ್ರಿ, ಇದು ಈ ಬ್ರಹ್ಮಸೂತ್ರಕ್ಕೆ ವಿವರಣೆ. ನ ಹೆನ್ಯ ವಿದ್ಯೆಯ ಅನ್ಯ ಗತಿರ್ಯುಕ್ತ. ಅನ್ಯ ವಿದ್ಯೆಯ ಅಜ್ಞಾದಿ ಜೀವರ ವಿದ್ಯೆಯಿಂದ, ಅಜ್ಞಾದಿ ಜೀವರನ್ನು ತಿಳಿದುಕೊಳ್ಳುವುದರಿಂದ, ಉಪಾಸನೆಯಿಂದ ಅನ್ಯಗತಿ ಜೀವಭಿನ್ನ ಪರಮಾತ್ಮನ ಪ್ರಾಪ್ತಿಯು ನಹಿ ಯುಕ್ತ, ಯುಕ್ತಿಯುಕ್ತವಾಗುವುದಿಲ್ಲ. ಪರಬ್ರಹ್ಮನಾದ ವಿಷ್ಣುವನ್ನು ಬಿಟ್ಟು ಬೇರೆ ದೇವತೆಗಳು, ಬೇರೆ ಜೀವಿಗಳನ್ನು ಉಪಾಸನೆ ಮಾಡೋದರಿಂದ, ಅಜ್ಞಾದಿ ಬೇರೆ ಜೀವಿಗಳ ಉಪಾಸನೆಯಿಂದ, ಅವರನ್ನು ತಿಳಿಯತಕ್ಕಂಥ ಪ್ರಯತ್ನದಿಂದ ಜೀವ ಭಿನ್ನ ಪರಮಾತ್ಮನ ಪ್ರಾಪ್ತಿಯು, ಜೀವನಕ್ಕಿಂತ ಭಿನ್ನನಾದಂತಹ ಪರಮಾತ್ಮನ ಪರಬ್ರಹ್ಮನ ಪ್ರಾಪ್ತಿಯು ಯುಕ್ತಿಯುಕ್ತವಾಗುವುದಿಲ್ಲ. ಯುಕ್ತಿಯಿಂದಲೂ ಕೂಡಲೂ ಅದನ್ನು ಹೇಳಲಿಕ್ಕೆ ಬರುವುದಿಲ್ಲ.
ಚಕ್ಷುರಂತಸ್ಥನು ಅಗ್ನಿಯೇ ಏಕಾಗಬಾರದು ಎಂದರೆ ಯಾರ ವಿಷಯಕ್ಕೆ ಉಪಾಸನೆಯೋ ಅದು ಅವರ ಪ್ರಾಪ್ತವಾಗುತ್ತದೆ. ಒಬ್ಬರ ಉಪಾಸನೆಯಿಂದ ಮತ್ತೊಬ್ಬರ ಪ್ರಾಪ್ತಿಯು ಅಸಂಭಾವಿತವೇ ಸರಿ. ನಮ್ಮ ಲೌಕಿಕದಲ್ಲಿ ಕೂಡ ಈಗ ಡಾಕ್ಟರ್ ಆಗಬೇಕಂದ್ರೆ MBBS ಓದಬೇಕು, ಇಂಜಿನಿಯರ್ ಆಗ್ಬೇಕಂದ್ರೆ BE ಓದಬೇಕು, ಎಕನಾಮಿಸ್ಟ್ ಆಗ್ಬೇಕಂದ್ರೆ BA economics, MA economics ಇತ್ಯಾದಿಗಳನ್ನು, ಸೈಂಟಿಸ್ಟ್ಗಳಾಗಬೇಕಂದ್ರೆ science ಓದಬೇಕು, ಕೆಮಿಸ್ಟ್ ಆಗಬೇಕು, ನಾನು ಕೆಮಿಸ್ಟ್ ಆಗಬೇಕು, ಕೆಮಿಸ್ಟ್ರಿ ಓದಬೇಕು, ನಾನು ಇಂಗ್ಲೀಷ್ ಪ್ರಾಧ್ಯಾಪಕ ಆಗ್ಬೇಕಂದ್ರೆ ಇಂಗ್ಲೀಷ್ ಓದಬೇಕು, ಮ್ಯಾಥಮೆಟಿಕ್ಸ್ ಅಧ್ಯಾಪಕ ಅಂದ್ರೆ ಮ್ಯಾಥಮೆಟಿಕ್ಸ್ ಓದಬೇಕು. ಹಾಗೆಯೇ ಇಲ್ಲಿ ಕೂಡ ಏನಪ್ಪ ಅಂತಂದ್ರೆ ಯಾರ ವಿಷಯಕ್ಕೆ ಉಪಾಸನೆ ಮಾಡ್ತಾರೋ ಅವರ ಪ್ರಾಪ್ತಿ ಆಗ್ತದೆ. ಪರಬ್ರಹ್ಮನ ವಿಷಯಕ್ಕಾಗಿ ಉಪಾಸನೆ ಮಾಡಿದರೆ ಪರಬ್ರಹ್ಮನ ಪ್ರಾಪ್ತಿ ಆಗ್ತದೆ. ಆದ್ದರಿಂದ ಚಕ್ಷುರಂತಸ್ಥನಿಂದ ನಿಮ್ಗೆ ಇದು ಸಿಗೋದಿಲ್ಲ. ಯಾರು ಅಗ್ನಿ ಇತ್ಯಾದಿ ಚಕ್ಷುರಂತಸ್ಥ ಇದ್ದಾನೆ ಅಂತ ನಾವು ಅಂದ್ಕೊಂಡ್ರೆ ನಮಗೆ ಪರಲೋಕ ಪ್ರಾಪ್ತಿ ಆಗೋದಿಲ್ಲ. ಆದ್ದರಿಂದ ಚಕ್ಷುರಂತಸ್ಥನು ಅಗ್ನಿಯಲ್ಲ, ಪರಮಾತ್ಮನೇ, ಪರಬ್ರಹ್ಮನೇ. ಚಕ್ಷುರಂತಸ್ಥನ ಉಪಾಸನೆಯಿಂದ ಪರಬ್ರಹ್ಮನಾದ ವಿಷ್ಣುವಿನ ಪ್ರಾಪ್ತಿ ಹೇಳಿರುವುದರಿಂದ ಚಕ್ಷುರಂತಸ್ಥನು ವಿಷ್ಣುವೇ ಆಗಿದ್ದಾನೆ. ಇನ್ನು ಮುಂದಿನ ಸೂತ್ರದಲ್ಲಿ ಚಕ್ಷುರಂತಸ್ಥನು ಪರಬ್ರಹ್ಮನಾದ ವಿಷ್ಣುವಿನಿಂದ ಭಿನ್ನನೆಂದರೆ ಅನವಸ್ಥೆಯನ್ನು ಹೇಳ್ತಾರೆ. ಓಂ ಅನವಸ್ಥಿತಿಯರ ಸಂಭವಾಚ್ಯ ನೇತರ ಓಂ ಅಂತಕ್ಕಂಥ ಈ 48ನೇ ಸೂತ್ರವನ್ನು ನಾವು ಮುಂದಿನ ಕ್ಲಾಸ್ನಲ್ಲಿ ತಿಳಿದುಕೊಳ್ಳೋಣ. ಇಲ್ಲಿಗೆ 50ನೇ ಕ್ಲಾಸ್ ಮುಗಿತು. ಅಂತರಾಧಿಕರಣ ಇನ್ನೇನು ಮುಗಿಲಿಕ್ಕೆ ಬಂದಿದೆ. ಇನ್ನು ಮುಂದಿನ ಸೂತ್ರವನ್ನು ನಾವು ನೆಕ್ಸ್ಟ್ ಮುಂದಿನ ಕ್ಲಾಸ್ನಲ್ಲಿ ತಿಳಿದುಕೊಳ್ಳೋಣ. ಹರೇ ಶ್ರೀನಿವಾಸ, ಹರೇ ಕೃಷ್ಣ. ಒಂದು ನಿವೇದನೆ, ಬ್ರಹ್ಮಸೂತ್ರ ಭಾಷ್ಯವನ್ನು ಭಾಳ ಸರಳವಾಗಿ ನಾವು ತಿಳಿಸಿಕೊಡ್ತಾ ಸಾಗ್ತಾ ಇದ್ದೇವೆ ನಮ್ಮ ವಿದ್ಯಾಲಯದ ವಿದ್ಯಾರ್ಥಿಗಳಿಗೋಸ್ಕರವಾಗಿ. ಯಾರು ಹೊಸದಾಗಿ ಬಂದಿರಿ ಅಥವಾ ಯಾರು ಕೇಳ್ತಾ ಇದ್ದೀರಿ, ಮೊದಲಿನಿಂದಲೂ ಕೇಳ್ರಿ. ಪ್ಲೇಲಿಸ್ಟ್ ಇದೆಯಲ್ಲ, ನಿಧಾನವಾಗಿ ಕೇಳ್ತಾ ಹೋಗ್ರಿ. ಸೈಲೆಂಟಾಗಿದ್ದಾಗ ಏನು ಅದನ್ನು ಒಂದು ಮನಸ್ಸನ್ನು ಇಟ್ಟು ಇದನ್ನು ಕೇಳ್ತಾ ಹೋದರೆ ಬಹುಶಃ ನಿಮಗೆ ವಿಶೇಷವಾದಂಥ ಜ್ಞಾನ ಬರ್ತದೆ. ಆಮೇಲೆ ಮುಂದೆ ಹೆಚ್ಚಿನ ಹೆಚ್ಚಿನ ವಿಷಯಗಳನ್ನು ತಿಳಿದುಕೊಳ್ಳೋಕ್ಕೆ ಸಾಧ್ಯ ಆಗ್ತದೆ. ಹರೇ ಶ್ರೀನಿವಾಸ, ಹರೇ ಕೃಷ್ಣ.